ತಾಳ್ಮೆಯೊಂದಿದ್ದರೆ ಎಂತಹ ಸಾಧನೆಯನ್ನಾದರೂ ಮಾಡಬಹುದು. ಇದಕ್ಕೆ ತಾಜಾ ಉದಾಹರಣೆ ಹದಿನೆಂಟು ವರ್ಷಗಳ ನಂತರ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಮತ್ತು virat kohli ಈ ವರ್ಷದ I P L ಟ್ರೋಫಿಯನ್ನು ಗೆದ್ದಿದ್ದು. ಕ್ರಿಕೆಟ್ ಜಗತ್ತಿನಲ್ಲಿ I P L ಒಂದು ಹಬ್ಬ. ಪ್ರತಿ ವರ್ಷ ಹಲವು ತಂಡಗಳು ಪ್ರತಿಷ್ಠಿತ ಕಪ್ಗಾಗಿ ಹೋರಾಡುತ್ತವೆ. ಆದರೆ ಒಂದು ತಂಡ ಲಕ್ಷಾಂತರ ಅಭಿಮಾನಿಗಳ ಹೃದಯದಲ್ಲಿ ವಿಶೇಷ ಸ್ಥಾನ ಪಡೆದಿದೆ. ಅದುವೇ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ. ಮತ್ತು ಈ ತಂಡದೊಂದಿಗೆ ಅವಿನಾಭಾವ ಸಂಬಂಧ ಹೊಂದಿರುವ ಒಬ್ಬ ಆಟಗಾರನಿದ್ದಾನೆ. ಆತನೇ ಕ್ರಿಕೆಟ್ ಲೋಕದ king Virat Kohli. R C B ಮತ್ತು ವಿರಾಟ್ ಇಬ್ಬರು ಹದಿನೆಂಟು ವರ್ಷಗಳಿಂದ ಒಂದು I P L ಟ್ರೋಫಿಯನ್ನು ಗೆಲ್ಲುವ ಕನಸನ್ನು ಬೆನ್ನಟ್ಟುತ್ತಿದ್ದರು. I P L trophy ಇದು ಕೇವಲ ಕ್ರಿಕೆಟ್ ತಂಡದ ಕಥೆಯಲ್ಲ, ಇದು ತಾಳ್ಮೆ, ನಿಷ್ಠೆ ಮತ್ತು ಅಚಲವಾದ ಭರವಸೆಯ ಕತೆ. ಎರಡು ಸಾವಿರದ ಎಂಟರಲ್ಲಿ I P L ಆರಂಭವಾದಾಗ R C B ಬಲಿಷ್ಠ ಆಟಗಾರರ ತಂಡವನ್ನು ಹೊಂದಿತ್ತು. ರಾಹುಲ್ ದ್ರಾವಿಡ್, ಜಾಕ್ ಕಾಲಿಸ್, ಅನಿಲ್ ಕುಂಬ್ಳೆ ಇಂತಹ ದಿಗ್ಗಜರು ಈ ತಂಡದಲ್ಲಿ ಇದ್ದರು. ಯುವ virat kohli ಅಂಡರ್ ನೈನ್ಟೀನ್ ವಿಶ್ವಕಪ್ ಗೆದ್ದು ತಂಡಕ್ಕೆ ಸೇರಿದ್ದರು. ಅಭಿಮಾನಿಗಳು ದೊಡ್ಡ ಕನಸುಗಳನ್ನು ಕಂಡಿದ್ದರು. ಪ್ರತಿ ವರ್ಷ ಈ ಸಲ ಕಪ್ ನಮ್ಮದೇ ಎಂಬ ಘೋಷಣೆ ಮೊಳಗುತ್ತಿತ್ತು. ಆದರೆ I P L ಟ್ರೋಫಿಯನ್ನು ಗೆಲ್ಲುವುದು ಕನಸಾಗಿಯೇ ಉಳಿದಿತ್ತು. ಎಲ್ಲವೂ ಉತ್ತಮವಾಗಿ ನಡೆಯುತ್ತಿದ್ದರೂ ಕೊನೆಯ ಕ್ಷಣದಲ್ಲಿ ಏನಾದರೂ ಅಡೆತಡೆಗಳು ಎದುರಾಗುತ್ತಿದ್ದವು. ಕೆಲವೊಮ್ಮೆ ಪ್ರಮುಖ ಆಟಗಾರರು ಗಾಯಗೊಳ್ಳುತ್ತಿದ್ದರು. ಕೆಲವೊಮ್ಮೆ ಸಣ್ಣ ತಪ್ಪುಗಳು ದೊಡ್ಡ ಬೆಲೆ ತೆರುವಂತೆ ಮಾಡುತ್ತಿದ್ದವು. ಎರಡು ಸಾವಿರದ ಒಂಬತ್ತು ಮತ್ತು ಎರಡು ಸಾವಿರದ ಹನ್ನೊಂದರಲ್ಲಿ ಫೈನಲ್ಗೆ ತಲುಪಿದರೂ ಸಹ ಕಪ್ ಎನ್ನುವುದು ಆರ್ ಸಿ ಬಿಗೆ ಮರೀಚಿಕೆಯಾಗಿಯೇ ಉಳಿಯಿತು. ಇದು ಆರ್ ಸಿ ಬಿ ಅಭಿಮಾನಿಗಳಿಗೆ ಮಾತ್ರವಲ್ಲ, ತಂಡದ ಆಟಗಾರರಿಗೂ, ವಿಶೇಷವಾಗಿ ವಿರಾಟ್ಗೂ ಒಂದು ಪರೀಕ್ಷೆಯಾಗಿತ್ತು. ವರ್ಷಗಳು ಕಳೆದಂತೆ ಆರ್ ಸಿ ಬಿಯಲ್ಲಿ ಅನೇಕ ಬದಲಾವಣೆಗಳಾದವು. ಆದರೆ ಒಂದು ವಿಷಯ ಸ್ಥಿರವಾಗಿ ಉಳಿಯಿತು: virat kohli. ಅವನು ಆರ್ ಸಿ ಬಿಯ ಆತ್ಮ ಮತ್ತು ಹೃದಯವಾಗಿದ್ದನು. ಎರಡು ಸಾವಿರದ ಹದಿಮೂರರಲ್ಲಿ ನಾಯಕತ್ವ ವಹಿಸಿಕೊಂಡ ನಂತರ ವಿರಾಟ್ ತಂಡವನ್ನು ತನ್ನ ಹೆಗಲ ಮೇಲೆ ಹೊತ್ತುಕೊಂಡನು. ಎರಡು ಸಾವಿರದ ಹದಿನಾರರ ಋತುವಿನಲ್ಲಿ virat kohli ಒಂಬೈನೂರ ಎಪ್ಪತ್ತ್ಮೂರು ರನ್ ಗಳಿಸಿ I P L ಇತಿಹಾಸದಲ್ಲೇ ಅತಿ ಹೆಚ್ಚು ರನ್ ಗಳಿಸಿದ ಬ್ಯಾಟ್ಸ್ಮನ್ ಆದ. ಆರ್ ಸಿ ಬಿ ಮತ್ತೆ ಫೈನಲ್ಗೆ ತಲುಪಿತು. ಆದರೆ ಮತ್ತದೇ ನಿರಾಸೆ. ಕೈಗೆ ಬಂದ ತುತ್ತು ಬಾಯಿಗೆ ಬರಲಿಲ್ಲ ಎನ್ನುವಂತೆ ಫೈನಲ್ನಲ್ಲಿ ಸನ್ರೈಸರ್ಸ್ ಹೈದರಾಬಾದ್ ವಿರುದ್ಧ ಸೋಲು. ವಿರಾಟ್ ಒಬ್ಬನೇ ಹೋರಾಡುತ್ತಿದ್ದರೂ ತಂಡವಾಗಿ ಯಶಸ್ಸು ಸಿಗಲಿಲ್ಲ. ಈ ಸಲ ಕಪ್ ನಮ್ಮದೇ ಎಂಬುದು ಮತ್ತೆ ಒಂದು ವರ್ಷದ ಕನಸಾಗಿ ಉಳಿಯಿತು. ಪ್ರತಿ ಬಾರಿಯ ಸೋಲು ತಂಡದೊಳಗೆ, ವಿರಾಟ್ನೊಳಗೆ ಒಂದು ನೋವು ತಂದಿತು. ಆದರೂ ಅವನು ತಂಡವನ್ನು ಬಿಡಲಿಲ್ಲ.
rcbಯೊಂದಿಗಿನ ಅವನ ಬಾಂಧವ್ಯ ಕೇವಲ ವೃತ್ತಿಪರ ಸಂಬಂಧವಾಗಿರಲಿಲ್ಲ, ಅದು ಭಾವನಾತ್ಮಕವಾಗಿತ್ತು. ಐಪಿಎಲ್ನಲ್ಲಿ ಅನೇಕ ಆಟಗಾರರು ತಂಡಗಳನ್ನು ಬದಲಾಯಿಸುತ್ತಾರೆ, ದೊಡ್ಡ ಮೊತ್ತ ಸಿಕ್ಕರೆ ಬೇರೆ ತಂಡಗಳಿಗೆ ಹೋಗುತ್ತಾರೆ. ಆದರೆ virat ಕೊಹ್ಲಿ ಹಾಗೆ ಮಾಡಲಿಲ್ಲ. ಹದಿನೆಂಟು ವರ್ಷಗಳಿಂದ rcb ತಂಡಕ್ಕೆ ನಿಷ್ಠನಾಗಿಯೇ ಉಳಿದನು. ಅವನ ತಾಳ್ಮೆ, ಅವನ ನಾಯಕತ್ವ, ಅವನ ಬದ್ಧತೆ ಇವೆಲ್ಲವೂ rcb ಅಭಿಮಾನಿಗಳಿಗೆ ವಿರಾಟ್ ಏಕೆ ಅಷ್ಟು ಪ್ರಿಯ ಎನ್ನುವುದನ್ನು ತೋರಿಸುತ್ತದೆ. ಪ್ರತಿ ಋತುವಿನ ಆರಂಭದಲ್ಲಿ ಈ ಸಲ ಕಪ್ ನಮ್ದೇ ಎಂಬ ಘೋಷಣೆ ಮತ್ತೊಮ್ಮೆ ಮೊಳಗುತ್ತದೆ. ವಿರಾಟ್ ನಾಯಕನಾಗಿ ಅನೇಕ ಋತುಗಳಲ್ಲಿ ತಂಡವನ್ನು ಮುನ್ನಡೆಸಿದನು. ಅವನಿಗೆ ನಾಯಕನಾಗಿ ಐಪಿಎಲ್ ಟ್ರೋಫಿ ಗೆಲ್ಲಲೇಬೇಕೆಂಬ ಮಹತ್ವಾಕಾಂಕ್ಷೆ ಇತ್ತು. ಆದರೆ ಆ ಒತ್ತಡ, ಆ ನಿರಂತರ ಪ್ರಯತ್ನ ಇವೆಲ್ಲವೂ ಅವನ ತಾಳ್ಮೆಗೆ ಸವಾಲಾಗಿದ್ದವು. ಎರಡು ಸಾವಿರದ ಇಪ್ಪತ್ತರ ನಂತರ ಕೆಲ ಋತುಗಳು ವಿರಾಟ್ ಮತ್ತು rcbಗೆ ಅಷ್ಟೇನೂ ಉತ್ತಮವಾಗಿರಲಿಲ್ಲ. ವಿರಾಟ್ ನಾಯಕತ್ವದಿಂದ ಕೆಳಗಿಳಿದರು. ಅವರ ಫಾರ್ಮ್ ಕೂಡ ಸ್ವಲ್ಪ ಕುಸಿಯಿತು. ಈ ಸಲ ಕಪ್ ನಮ್ದೇ ಎಂಬ ಘೋಷಣೆ ಮಸುಕಾಗುತ್ತಿದೆಯೇ ಎಂಬ ಅನುಮಾನ ಮೂಡಿತು. ಆದರೆ ವಿರಾಟ್ ತಾಳ್ಮೆಯನ್ನು ಕಳೆದುಕೊಳ್ಳಲಿಲ್ಲ. ಅವನು ತನ್ನ ಆಟದ ಮೇಲೆ ಹೆಚ್ಚು ಗಮನ ಹರಿಸಿದನು. ಎರಡು ಸಾವಿರದ ಇಪ್ಪತ್ನಾಲ್ಕರ ಋತುವಿನಲ್ಲಿ ವಿರಾಟ್ ಮತ್ತೆ ಹಳೆಯ ವಿರಾಟ್ನಂತೆ ಮಿಂಚಿದನು. ಕೇವಲ ವೈಯಕ್ತಿಕವಾಗಿ ರನ್ ಗಳಿಸುವುದು ಮಾತ್ರವಲ್ಲ, ತಂಡವನ್ನು ಮುನ್ನಡೆಸುವಲ್ಲಿ, ಹೊಸ ಆಟಗಾರರನ್ನು ಪ್ರೋತ್ಸಾಹಿಸುವಲ್ಲಿ ವಿರಾಟ್ ಪ್ರಮುಖ ಪಾತ್ರ ವಹಿಸಿದನು. rcb ತಂಡವು ಬಲಿಷ್ಠವಾಗಿ ಕಂಡಿತು. ಫಾಫ್ ಡುಪ್ಲೆಸಿಸ್ ನಾಯಕತ್ವದಲ್ಲಿ ತಂಡವು ಒಗ್ಗಟ್ಟಿನಿಂದ ಆಡಲು ಪ್ರಾರಂಭಿಸಿತು. ಕೊನೆಗೂ ಆ ದಿನ ಬಂದೇ ಬಿಟ್ಟಿತು. ಹದಿನೆಂಟು ವರ್ಷಗಳ ನಿರಂತರ ಕಾಯುವಿಕೆ, ಹದಿನೆಂಟು ವರ್ಷಗಳ ತಾಳ್ಮೆ, ಹದಿನೆಂಟು ವರ್ಷಗಳ ಅಚಲವಾದ ಭರವಸೆ ಅದೆಲ್ಲವೂ ಎರಡು ಸಾವಿರದ ಇಪ್ಪತ್ತೈದರ ಐಪಿಎಲ್ ಫೈನಲ್ನಲ್ಲಿ ಸಾರ್ಥಕವಾಯಿತು. rcb ಅಂತಿಮವಾಗಿ ಕಪ್ ಗೆದ್ದೇ ಬಿಟ್ಟಿತು. virat ಕೊಹ್ಲಿ ಟ್ರೋಫಿಯನ್ನು ಕೈಯಲ್ಲಿ ಹಿಡಿದಾಗ ಅವನ ಕಣ್ಣುಗಳಲ್ಲಿ ಹೊಳಪು ಕಾಣಿಸುತ್ತಿತ್ತು. ಇದು ಕೇವಲ ಒಂದು ಕಪ್ ಆಗಿರಲಿಲ್ಲ, ಇದು ಹದಿನೆಂಟು ವರ್ಷಗಳ ನಿಷ್ಠೆ, ತ್ಯಾಗ ಮತ್ತು ಅಸಂಖ್ಯಾತ ಅಭಿಮಾನಿಗಳ ಕನಸಿನ ಪ್ರತಿಬಿಂಬವಾಗಿತ್ತು. ಈ ಸಲ ಕಪ್ ನಮ್ದೇ ಎಂಬ ಘೋಷಣೆ ನಿಜವಾಯಿತು. ಇದು ಕೇವಲ ವಿರಾಟ್ ಅಥವಾ rcb ತಂಡದ ಗೆಲುವಲ್ಲ, ಇದು ತಾಳ್ಮೆಯ ಗೆಲುವು. ಗುರಿಯನ್ನು ತಲುಪಲು ಎಷ್ಟು ಸಮಯ ಬೇಕಾದರೂ ಇರಲಿ, ನಿರಂತರವಾಗಿ ಶ್ರಮಿಸಿದರೆ ಒಂದು ದಿನ ಯಶಸ್ಸು ಸಿಕ್ಕೇ ಸಿಗುತ್ತದೆ ಎಂಬುದಕ್ಕೆ ಇದು ಜೀವಂತ ಸಾಕ್ಷಿ.
virat kohli ಮತ್ತು rcbಯ ಈ ಕತೆ ನಮಗೆಲ್ಲರಿಗೂ ಒಂದು ಪ್ರಮುಖ ಪಾಠವನ್ನು ಕಲಿಸುತ್ತದೆ. ನೀವು ಯಾವುದೇ ಗುರಿಯನ್ನು ಹೊಂದಿದ್ದರೂ, ಅದು ಎಷ್ಟು ದೊಡ್ಡದಾದರೂ, ಅದಕ್ಕೆ ತಾಳ್ಮೆ, ನಿರಂತರ ಪ್ರಯತ್ನ ಮತ್ತು ನಿಮ್ಮ ಮೇಲೆ ಅಚಲವಾದ ನಂಬಿಕೆ ಬೇಕು. ಸೋಲುಗಳು ಎದುರಾಗಬಹುದು, ಟೀಕೆಗಳು ಬರಬಹುದು, ಆದರೆ ನಿಮ್ಮ ಕನಸನ್ನು ಎಂದಿಗೂ ಬಿಡಬೇಡಿ. ವಿರಾಟ್ ಐಪಿಎಲ್ ಕಪ್ ಗೆಲ್ಲಲು ಹದಿನೆಂಟು ವರ್ಷಗಳ ಕಾಲ ತಾಳ್ಮೆಯಿಂದ ಕಾಯ್ದನು. ಇದು ಕೇವಲ ಕ್ರಿಕೆಟ್ ಮೈದಾನಕ್ಕೆ ಮಾತ್ರ ಸೀಮಿತವಲ್ಲ. ನಿಮ್ಮ ವೈಯಕ್ತಿಕ ಜೀವನದಲ್ಲಿ, ವೃತ್ತಿ ಜೀವನದಲ್ಲಿ ಅಥವಾ ಯಾವುದೇ ಸವಾಲಿನಲ್ಲಿ ಈ ಕಥೆಯು ನಿಮಗೆ ಸ್ಫೂರ್ತಿಯಾಗಲಿ. ನಿಮ್ಮ ಗುರಿಯನ್ನು ತಲುಪುವವರೆಗೂ ತಾಳ್ಮೆಯಿಂದಿರಿ ಮತ್ತು ಎಂದಿಗೂ ಕೈ ಬಿಡಬೇಡಿ. ಯಶಸ್ಸು ನಿಮ್ಮದಾಗುತ್ತದೆ. ಧನ್ಯವಾದಗಳು.